Hi hi ಎಲ್ಲ ಬಿಗ್ ಬಾಸ್ ಲವರ್ಸ್ಗೆ ನನ್ನ ಕಡೆಯಿಂದ ಬಿಗ್ ಹಾಯ್. ಅಶ್ವಿನಿ ಗೌಡ ಆಯ್ತಾ, ಅಶ್ವಿನಿ ಗೌಡ ಬಗ್ಗೆ ನಾನು ಕೂಡ ತುಂಬಾ ಸರಿ ಆಯ್ತಾ ನೆಗೆಟಿವ್ ಆಗಿ ಹೇಳಿರೋದುಂಟು, ಪಾಸಿಟಿವ್ ಆಗಿ ಹೇಳಿರೋದು ಉಂಟು. ಅಂದ್ರೆ ಅಶ್ವಿನಿ ಗೌಡ ಅಂತಂದ್ರೆ Bigg Boss Kannada season tell twelve ಅಲ್ಲಿ ಒಂದು ಟಿ ಆರ್ ಪಿ ತಂದುಕೊಟ್ಟಂತಹ ಕಂಟೆಸ್ಟೆಂಟು ಅಂತಾನೆ ಹೇಳ್ಬೋದು. ನನಗೆ ಸಂಡೇ ಎಪಿಸೋಡಲ್ಲಿ ಏನು ಹಾವು ಏಣಿ ಒಂದು ಗೇಮ್ ಕೊಟ್ಟಿದ್ರು ನಮ್ಮ ಸುದೀಪ್ ಸರ್ ಅವರು, ಅದರಲ್ಲಿ ನನಗೆ ಅಶ್ವಿನಿ ಗೌಡ ಅವ್ರು ಮಾತನಾಡಿದ್ ನೋಡಿ ನನಗೆ ಸ್ವಲ್ಪ ಆಯ್ತಾ ಅಶ್ವಿನಿ ಗೌಡ ಅವರು ಏನು ಗೊತ್ತಾ ಕರೆಕ್ಟ್ ಟ್ರ್ಯಾಕಲ್ಲೇ ಹೋಗ್ತಿದಾರೇನೋ ಅನ್ನಿಸ್ತು. ಯಾಕೆಂದ್ರೆ ತಪ್ಪು ಮಾಡೋದು ಸಹಜ. ಯಾಕೆಂದ್ರೆ ಇದೇ ಅಶ್ವಿನಿ ಗೌಡ ನಾನು ಯಾವುದೇ ಕಾರಣಕ್ಕೂ ರಕ್ಷಿತನ ಕ್ಷಮಿಸೋದೇ ಇಲ್ಲ, ನನ್ನ ಲೈಫಲ್ಲೇ ರಕ್ಷಿತನ ಕ್ಷಮಿಸೋದೇ ಇಲ್ಲ ಅನ್ನೋ ಮಾತನ್ನ ಉಪಯೋಗಿಸಿದ್ರು. ಅದು ನಿಮ್ಮೆಲ್ಲರಿಗೂ ಗೊತ್ತು. ಯಾವ್ದು ಯಾವಾಗ ಫ್ಯಾಮಿಲಿ ಕಡೆಯಿಂದ ಲೆಟ್ರ್ ಬರುತ್ತೆ, ರಾಶಿಕಾ ಮತ್ತು ರಕ್ಷಿತನ್ಗೆ ಲೆಟ್ರ್ ಬರುತ್ತೆ ಫ್ಯಾಮಿಲಿ ಕಡೆಯಿಂದ, ಆಗ ಒಂದು ಡಿಸಿಷನ್ ತಗೋಬೇಕಾಗುತ್ತೆ ಗ್ರೂಪ್ ಆಗಿ. ಆಗ ಎಲ್ಲರೂ ಕೂಡ ಮನವೊಲಿಸಿದ್ರು ಕೂಡ ಅಶ್ವಿನಿ ಗೌಡ ಒಪ್ಕೊಳ್ಳಿಲ್ಲ. ರಕ್ಷಿತ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ನಾನು ಒಪ್ಕೊಳ್ತಾ ಇದ್ದೆ, ನಾನು ಯಾವುದೇ ಕಾರಣಕ್ಕೂ ರಕ್ಷಿತನ ಕ್ಷಮಿಸಲ್ಲ, ಯಾಕೆಂದ್ರೆ ರಕ್ಷಿತಾ ನಿಂದ ನನಗೆ ಆಯ್ತಾ ತುಂಬ ಡ್ಯಾಮೇಜ್ ಆಗಿದೆ, ನನ್ನ ಕ್ಯಾರೆಕ್ಟರ್ ಡ್ಯಾಮೇಜ್ ಆಗಿದೆ ಅನ್ನೋದನ್ನ ಹೇಳಿದ್ರು. ಅದು ನಿಮ್ಮೆಲ್ಲರಿಗೂ ಗೊತ್ತು ಆಯ್ತಾ. ನನಗೆ ಸಂಡೇ ಎಪಿಸೋಡಲ್ಲಿ ಏನು ಹಾವು ಏಣಿ ಗೇಮ್ ಇದೆ, ಇದರಲ್ಲಿ ಸಡನ್ನಾಗಿ ಆಯ್ತಾ ಅಶ್ವಿನಿ ಗೌಡ ಅವರು ಏಣಿ ಅನ್ನೋದನ್ನ ಅಂದ್ರೆ ಹತ್ತಕ್ಕೆ ಲ್ಯಾಡರ್ ಅನ್ನೋದನ್ನ ರಕ್ಷಿತನ ಕೊಡ್ತಾರೆ. ಕೊಟ್ಬಿಟ್ಟು ಅವ್ರು ಹೇಳುವ ಕಾರಣ ಏನು ಅಂತಂದ್ರೆ, ಸರ್ ರಕ್ಷಿತನಿಂದನೇ ನನಗೆ ಈ ಬದಲಾವಣೆ ಸರ್, ನಾನು ಈಗ ಏನಿದ್ದೀನಿ ಇದು ನಾನು ರಕ್ಷಿತನಿಂದನೇ ನಾನು ಈ ಬದಲಾವಣೆ ಆಗಿರೋದು, ಹಾಗಾಗಿ ನಾನು ಆಯ್ತಾ ಹಾಂ ನಾ ಲ್ಯಾಡರ್ನ ರಕ್ಷಿತ ಕೊಡ್ತೀನಿ. ಕಾರಣ ಇಷ್ಟೇ, ಏನು ಮೂರನೇ ವೀಕಲ್ಲಿ ನನಗೂ ಮತ್ತು ರಕ್ಷಿತನ ಮಧ್ಯೆ ನಡೆದಂತಹ ಕೆಲವೊಂದು ಘಟನೆಗಳು ನನಗೆ ಪಶ್ಚಾತ್ತಾಪ ಪಡೋ ರೀತಿ ಮಾಡ್ತು, ನನಗೆ ಒಂಥರ ಗಿಲ್ಟ್ ಆಯಿತು. ಅದಾದ ನಂತರ ನಾನು ತುಂಬಾ ಆಯಿತಾ ಬದಲಾಗಕ್ಕೆ ಸ್ಟಾರ್ಟ್ ಆದೆ. ಯಾಕೆ ಅಂತಂದರೆ ನನಗೆ ನಿಜವಾಗ್ಲೂ ಇವತ್ತು ಏನು ಈ ರೀ ಅಶ್ವಿನಿ ಗೌಡ ಇದ್ದಾರೆ, ಈ ಕೂಲಾಗಿ ಕಂಪೋಸ್ಡ್ ಆಗಿ ಎಲ್ಲವನ್ನು ತುಂಬ ಕ್ಲಿಯಾರಿಟಿಯಾಗಿ ಆಯಿತಾ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲವೂ ಕಾರಣ ರಕ್ಷಿತನೇ. ರಕ್ಷಿತಾ ನನ್ನ ಒಂದು ಬಿಗ್ ಬಾಸ್ ಜರ್ನಿಲಿ ಲ್ಯಾಡ್ರ್ ಆಗಿದ್ದಾರೆ ಸರ್. ಅದಲ್ಲದೆ ನನಗೊಂದು ಗಿಲ್ಟ್ ಇದೆ ಸರ್, ಅದು ನನಗೆ ಲೈಫ್ ಲಾಂಗ್ ಇರುತ್ತೆ. ಏನು ರಾಶಿಕಾ ಮತ್ತು ರಕ್ಷಿತನಿಗೆ ಬಂದಂಥ ಲೆಟ್ರಲ್ಲಿ ನಾನು ಅವಾಗ ನನ್ನ ಈಗೋನ ನಾನು ಪ್ರದರ್ಶನ ಮಾಡಿದೆ. ನನ್ನ ಈಗೋ ಮತ್ತು ನನ್ನ ಸಿಟ್ಟು ಕೋಪನ ಪಕ್ಕಕ್ಕಿಟ್ಟು ನಾನು ರಕ್ಷಿತನಿಗೆ ಅವತ್ತು ಲೆಟ್ರು ಸಿಗೋ ರೀತಿ ಮಾಡಿದ್ದಿದ್ರೆ ಅದು ನನಗೊಂಥರ ಗಿಲ್ಟ್ ಫೀಲ್ ಆಗ್ತಾ ಇದೆ. ಅವತ್ತು ನಾನು ಒಂಚೂರು ದೊಡ್ಡ ಮನ್ಸು ಮಾಡಬೇಕಿತ್ತು, ಅವತ್ತು ನಾನು ರಕ್ಷಿತನಿಗೆ ಲೆಟ್ರು ಸಿಗೋ ರೀತಿ ಮಾಡಬೇಕಿತ್ತು, ಅದು ನನಗೆ ತುಂಬ ಗಿಲ್ಟ್ ಫೀಲ್ ಆಗ್ತಾ ಇದೆ. ಆ ಥರ ಎಲ್ಲಾದರೂ ರಕ್ಷಿತನಿಗೆ ಲೆಟ್ರು ಸಿಗೋ ರೀತಿ ನಾನು ಅವತ್ತು ಒಪ್ಪಿಗೆ ಕೊಟ್ಟಿದ್ದಿದ್ರೆ, ಅವತ್ತು ಲೆಟ್ರು ಸಿಗೋ ರೀತಿ ಮಾಡಿದರೆ ಇವತ್ತು ರಕ್ಷಿತನ ಒಂದು ಮನಸ್ಸಲ್ಲಿ ನಾನು ದೊಡ್ಡ ಸ್ಥಾನ ಪಡ್ಕೊಳ್ತಾ ಇದ್ದೆ. ಅದೇ ರೀತಿ ಹೊರಗಡೆ ಪ್ರೇಕ್ಷಕರು ಕೂಡ ಅವತ್ತು ನನ್ನನ್ನು ಒಪ್ಪಿರೋರು. ಅದು ನನಗೆ ತುಂಬಾ ಗಿಲ್ಟ್ ಫೀಲ್ ಆಗ್ತಾ ಇದೆ ಅನ್ನೋದನ್ನ ಅಶ್ವಿನಿ ಗೌಡ ಅವರು ಹೇಳ್ತಾರೆ. ನಾನು ನೋಡಿ ಈ ಹೆಂಗೆ ಮಿತ್ರರು ಶತ್ರುಗಳಾಗ್ತಾರೆ, ಶತ್ರುಗಳು ಮಿತ್ರರಾಗ್ತಾರೆ ಅನ್ನೋ ಕಥೆನೇ ಹೇಳೋದು. ಯಾವಾಗಲೂ ಅಷ್ಟೇ, ಕೋಪದಲ್ಲಿ ತಗೊಳ್ಳೋ ನಿರ್ಧಾರಗಳು, ಸಿಟ್ಟಲ್ಲಿ ತಗೊಳ್ಳೋ ನಿರ್ಧಾರಗಳು ಅವು ಯಾವತ್ತಿದ್ರೂ ಕೂಡ ಅದರಿಂದ ನಮಗೆ ಪ್ರಾಬ್ಲಮ್ಮೇ ಅನ್ನೋದಕ್ಕೆ ನೋಡಿ, ಅಶ್ವಿನಿ ಗೌಡ ಅವರು ನಾನು ನಿನ್ನ ಲೈಫಲ್ಲೇ ಕ್ಷಮಿಸಲ್ಲ, ನಾನು ನಾನು ರಕ್ಷಿತನ ಲೈಫಲ್ಲೇ ಕ್ಷಮಿಸಲ್ಲ ಆಯಿತಾ, ರಕ್ಷಿತನ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ಕೂಡ ನಾನು ಲೆಟ್ರ್ ಕೊಡ್ತಾ ಇದ್ದೆ ಅಂತ ಅಂದವರು ಆಯಿತಾ, ಈಗ ನೋಡು ಸಡನ್ನಾಗಿ ನನ್ಗೆ ಗಿಲ್ಟ್ ಫೀಲ್ ಆಗ್ತಾ ಇದೆ, ನಾನು ಅವತ್ತು ರಕ್ಷಿತನಿಗೆ ಲೆಟ್ರ್ ಕೊಡಬೇಕಿತ್ತು, ನನ್ಗೆ ತುಂಬ ಬೇಜಾರಾಗ್ತಾ ಇದೆ ಅಂತ ಇವತ್ತು ರಕ್ಷಿತಾ ಸಾರಿ ಅಶ್ವಿನಿ ಗೌಡ ಎಲ್ಲರ ಮುಂದೆ ಆಯ್ತಾ ರಕ್ಷಿತನಿಗೆ ಒಂದು ಸಾರಿ ಕೇಳೋ ರೀತಿ ಅವರು ಆಯ್ತಾ ಪಶ್ಚಾತ್ತಾಪ ಪಡ್ತಾರೆ ಅಂದರೆ ಇದಕ್ಕಿಂತ ಗೆಲುವು ಇನ್ನೇನು? ರಕ್ಷಿತಾ ಗೆದ್ದಂಗೇನೆ. ನನ್ನನ್ನು ಕೇಳೋದಾದ್ರೆ ರಕ್ಷಿತಾ ಗೆದ್ದಂಗೇನೆ. ಯಾಕೆ ಗೊತ್ತಾ? ನಮ್ಮ ಲೈಫಲ್ಲೇ ಕ್ಷಮಿಸಲ್ಲ ಅನ್ನೋ ಒಂದು ವ್ಯಕ್ತಿ ಒಂದು ಬಿಗ್ ಬಾಸ್ ವೇದಿಕೆಯಲ್ಲಿ ಆಯ್ತಾ, ಅದು ಸುದೀಪ್ ಸರ್ ಅವ್ರ ಮುಂದ್ಗಡೆ, ಸರ್ ನಾನು ತಪ್ಪು ಮಾಡಿದೆ, ನಾನು ರಕ್ಷಿತನ್ಗೆ ಅವತ್ತು ಲೆಟ್ರ್ ಕೊಡಬೇಕಿತ್ತು, ರಕ್ಷಿತನ್ಗೆ ಅವತ್ತು ಲೆಟ್ರ್ ಕೊಟ್ಟಿದ್ರೆ ಅವಳ ಮನಸ್ಸಲ್ಲಿ ನಾನು ಇನ್ನೂ ಒಂದು ಒಳ್ಳೆ ಸ್ಥಾನ ಪಡಿತಿದ್ದೆ ಅನ್ನೋ ಮಟ್ಟಕ್ಕೆ ಅದು ಅಶ್ವಿನಿ ಗೌಡ ಅಂತವ್ರು ಅವರ ತಪ್ಪನ್ನು ಅವ್ರು ಒಪ್ಕೊಳ್ತಾರೆ ಅಂದರೆ ಇದಕ್ಕಿಂತ ಗೆಲುವು ಬೇಕಾ? ನಿಜವಾಗ್ಲೂ ರಕ್ಷಿತಾ ಗೆದ್ದಂಗೆ ಅನ್ನೋದು ನನ್ನ ಒಂದು ಅನಿಸಿಕೆ. ಯಾಕೆಂದರೆ ನಾನು ಯಾವಾಗಲೂ ಹೇಳ್ತೀನಿ, ನಾನು ಯಾವ ಕಂಟೆಸ್ಟೆಂಟ್ ಮೇಲೆ ಏನಾದರೂ ಒಂದು ವಿಷಯ ಹೇಳ್ತಿದ್ದೀನಿ, ಯಾವ ಕಂಟೆಸ್ಟೆಂಟಿಗೆ ಒಂದು ವಿಷಯ ಹೇಳ್ತಿದ್ದೀನಿ ಅಂದರೆ ಅದು ಹಂಡ್ರೆಡ್ ಪರ್ಸೆಂಟ್ ಶೋರ್, ನಾನು ಸತ್ಯನೇ ಹೇಳಿರ್ತೀನಿ. ನಾನು ಅಭಿಷೇಕ್ ಬಗ್ಗೆ ನಿಮಗೆ ಸತತ ನಾಲ್ಕು ವಾರಗಳಿಂದ ಹೇಳ್ತಾ ಬರ್ ಬರ್ತಾ ಇದ್ದೆ, ಅಭಿಷೇಕ್ ಸೇಫ್ ಗೇಮ್ ಮಾಡ್ತಿದ್ದಾರೆ, ಸೇಫ್ ಗೇಮ್ ಮಾಡ್ತಿದ್ದಾರೆ, ಅಭಿಷೇಕ್ ಹೋಗ್ತಾರೆ, ಬಿಗ್ ಬಾಸ್ ಮನೆಯಲ್ಲೇ ಇರಲ್ಲ, ಹೋಗ್ತಾರೆ. ಯಾಕೆಂತಂದ್ರೆ ನೋಡುವ ಪ್ರೇಕ್ಷಕರು ಪ್ರತಿಯೊಂದು ಪಿನ್ ಟು ಪಿನ್ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಆಯ್ತಾ, ಯಾವಾಗ್ಲೂ ಅಷ್ಟೇನೆ ಆಯ್ತಾ, ಪಿನ್ ಟು ಪಿನ್ ಅಬ್ಸರ್ವ್ ಮಾಡ್ತಾ ಇರ್ತಾರೆ. ಯಾಕೆಂದ್ರೆ ಅವತ್ತು ಇಡೀ ಆಯ್ತಾ ಅವ್ರ ಟೀಮಲ್ಲಿರೋ ಎಲ್ಲರೂ ಅಪೋಸ್ ಮಾಡಿ ಅವತ್ತು ಅಭಿಷೇಕನ್ನ ಉಳಿಸಿದಂತಹ ರಕ್ಷಿತನ್ನ ನಾಮಿನೇಟ್ ಮಾಡಿ, ರಕ್ಷಿತಾ ನಿನ್ ನಿರ್ಧಾರ ಸರಿ ಇಲ್ಲ ಅಂತೇಳಿ ರಕ್ಷಿತನ್ ಮೇಲೆ ಅವ್ರು ತಿರುಗಿ ಬಿದ್ರು ಅಭಿಷೇಕ್ ಅವರು. ಅವಾಗ ನಾನು ಹೇಳ್ದೆ, ಒಂದ್ ಸ್ವಲ್ಪ ಗ್ರ್ಯಾಟಿಟ್ಯೂಡ್ ಇಲ್ವಲ್ಲ ಅಭಿಷೇಕ್ಗೆ. ಯಾಕೆಂತಂದ್ರೆ ಅವತ್ತು ಅಶ್ವಿನಿ ಒಪ್ಲಿಲ್ಲ, ಜಾನ್ವಿ ಒಪ್ಲಿಲ್ಲ, ಕಾಕ್ರೋ ಸುದಿ ಒಪ್ಲಿಲ್ಲ, ಧ್ರುವಂತ್ ಒಪ್ಲಿಲ್ಲ, ಯಾರು ಒಪ್ಲಿಲ್ಲ ಅಂದ್ರೂ ಕೂಡ ಸಿಂಗಲ್ ಆಗಿ ನಿಂತು ಅವತ್ತು ರಕ್ಷಿತಾ ಅಭಿಷೇಕ್ ಅವರಿಗೆ ಸಪೋರ್ಟ್ ಮಾಡಿದ್ಲು. ಇಲ್ಲ, ಅಭಿಷೇಕ್ ಅವರು ಹೋದ ಸಾರಿ ಲಾಸ್ಟ್ ಅಲ್ಲಿ ಸೇವ್ ಆಗಿದ್ದಾರೆ, ಅವ್ರು ಈ ಸರಿ ನಾಮಿನೇಟ್ ಆದ್ರೆ ಬಿಗ್ ಬಾಸ್ ಮನೆಯಿಂದ ಹೋಗ್ತಾರೆ, ಹಾಗಾಗಿ ನನಗೆ ಅವ್ರನ್ನ ನಾಮಿನೇಟ್ ಮಾಡೋದು ಬೇಡ, ನಾನು ಅಭಿಷೇಕ್ ಅವ್ರನ್ನ ಯಾವುದೇ ಕಾರಣಕ್ಕೂ ಆಯ್ತಾ ನಾಮಿನೇಟ್ ಟೀಮಿಗೆ ನಾನು ಕರ್ಕೊಳಲ್ಲ, ಅವ್ರು ಸೇವಾಗೇ ಇರಲಿ, ಅವ್ರ ಬದಲು ಬೇರೆ ಯಾರನ್ನಾದ್ರೂ ನಾವು ಕರ್ಕೊಳ್ಳೋಣ ಅಂತ ಹೇಳೋದು ಕರ್ಕೊಳ್ಳೋಣ ಅಂತೇಳಿ ರಕ್ಷಿತಾ ಅವತ್ತು ಅಭಿಷೇಕ್ ಆ ವೀಕ್ ಉಳ್ಕೊಂಡಿದ್ದಕ್ಕೆ ಮೇನ್ ರೀಸನ್ನೇ ರಕ್ಷಿತಾ ಆಗಿದ್ದು. ಬಟ್ ಅದನ್ನು ಮರೆತಂತಹ ಅಭಿಷೇಕ್ ಅವರು ಆಯ್ತಾ ರಕ್ಷಿತನ ಮೇಲೇನೆ ತಿರುಗಿ ಬಿದ್ರು. ಬಟ್ ಈಗ ಹೊರಗಡೆ ಹೋಗಿ ಪಶ್ಚಾತ್ತಾಪ ಪಡ್ತಿದ್ದಾರೆ. ಅಂದ್ರೆ ಛೇ, ರಕ್ಷಿತಾ ಒಳ್ಳೆ ಮನ್ಸಿರೋ ಹುಡುಗಿ, ನನಗಾಗಿ ಇಡೀ ಟೀಮ್ ಜೊತೆ ಗುದ್ದಾಡಿದ್ಲು, ನನ್ನ ಸಪೋರ್ಟಿಗೆ ನಿಂತಿದ್ದಂತಹ ರಕ್ಷಿತನ್ಗೆ ನಾನು ನಾಮಿನೇಟ್ ಮಾಡಿದ್ನಲ್ಲ, ಅವಳು ಆಯ್ತಾ ಫಿನಾಲೆಗೆ ಬರ್ಬೇಕು, ಅವಳು ಒಳ್ಳೆ ಹುಡುಗಿ ಅನ್ನೋದನ್ನ ಅಭಿಷೇಕ್ ಅವರು ಹೊರಗಡೆ ಹೇಳ್ತಿದ್ದಾರೆ. ನಾನು ಅದನ್ನೇ ಹೇಳೋದು ಪ್ರತಿ ಸರಿನೂ, ಪ್ರತ್ಯಕ್ಷವಾಗಿ ಕಂಡ್ರು ಪ್ರಮಾಣಿಸಿ ನೋಡು ಅನ್ನೋದು ನನ್ನ ಒಂದು ಅನಿಸಿಕೆ. ನೀವು ತುಂಬ ಜನ ನನ್ನನ್ನು ಆಯ್ತಾ ನೀವು ಆಯ್ತಾ ನೆಗೆಟಿವ್ ಆಗಿ ಹೇಳ್ತೀರಾ, ಅವ್ರ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತೀರಾ, ಇವ್ರ ಬಗ್ಗೆ ನೆಗೆಟಿವ್ ಅಲ್ಲ ಆಯ್ತಾ, ಕಾಲವೇ ನಿಮಗೆ ಉತ್ತರ ಕೊಡುತ್ತೆ. ಪ್ರತಿ ವಾರವೂ ಕೂಡ ನೀವೇನೇ ಬಂದು ನೆಕ್ಸ್ಟ್ ಕಮೆಂಟ್ ಮಾಡ್ತೀರಾ ನನ್ನ ಚಾನಲಲ್ಲಿ, ಹೌದು ಮೇಡಮ್ ನೀವು ಹೇಳಿದ್ ಕರೆಕ್ಟು ಅಂತ. ಯಾಕೆ ಅಂತಂದರೆ ನನಗೆ ಈ ಬಿಗ್ ಬಾಸ್ ಜರ್ನಿ ಏನು ಹೊಸದಲ್ಲ, ನಾನು ತುಂಬ ಲ್ಯಾಂಗ್ವೇಜಲ್ಲಿ ಬಿಗ್ ಬಾಸ್ ನೋಡಿದ್ದೀನಿ. ಯಾರು ಯಾವ ರೀತಿಯಲ್ಲಿ ಗೇಮ್ ಆಡ್ತಿದ್ದಾರೆ ಅನ್ನೋದು ನನಗೆ ಗೊತ್ತಿದೆ. Ashwini Gowda first fifty days ತುಂಬ ರೆಬಲ್ಲಾಗಿ ಗೇಮ್ ಆಡಿದ್ರು. ರೆಬಲ್ಲಾಗಿ ಗೇಮ್ ಆಡಿ ಪ್ರೇಕ್ಷಕರಿಗೆ ಅಶ್ವಿನಿ ಗೌಡನ್ನ ನೋಡೋಕ್ಕೆ ಸಾಕಪ್ಪ ಅನ್ಸಿದ್ರು, ಆಯ್ತಾ? ಆಮೇಲೆ ಈಗ ರೆಬಲ್ ಇಂದ ಟೂ ಪಾಯಿಂಟ್ ಜೀರೋ ಆಗಿ ಇನ್ನೂ ರೆಬಲ್ ಆಗ್ತಾರೆ ಅಂದ್ಕೊಂಡ್ರೆ ಸಾಫ್ಟ್ ಅಂಡ್ ಕಂಪೋಸ್ಡ್ ಆಗಿ ಆಯ್ತಾ ಆರಾಮಾಗಿ ಹೋಗ್ತಾ ಇದ್ದಾರೆ. ಕಾರಣ ಇಷ್ಟೇನೆ ಆಯ್ತಾ, ಅಶ್ವಿನಿ ಗೌಡ ಬಿಗ್ ಬಾಸ್ ಮನೇಲಿ ಇರಬೇಕು ಅಂತೇಳಿ ಪ್ರೇಕ್ಷಕರ ಮನಸ್ಸಲ್ಲಿ ಅವ್ರ ಆಲ್ರೆಡಿ ಬೀಜ ಬಿತ್ತಾಗಿದೆ. ಬೀಜ ಬಿತ್ತ ಮೇಲೆ ಈಗ ಅವರು ಹೆಂಗೇ ಗೇಮ್ ಮಾಡಿದ್ರು ಕೂಡ ಪ್ರೇಕ್ಷಕರು ಅಶ್ವಿನಿ ಗೌಡನ ಒಪ್ಕೊಳ್ತಾ ಇದ್ದಾರೆ. ಅದು ಲಾಜಿಕ್. ಅಶ್ವಿನಿ ಗೌಡ ಈಗ ಬದಲಾಗಿದ್ದಾರೆ ಅಂತಂದ್ರೆ ಅವ್ರು ಎಲ್ಲರೊಟ್ಟಿಗೂ ಕೂಡ ಒಳ್ಳೆ ಒಂದು ಬಾಂಧವ್ಯನ ಆಯ್ತಾ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಇಲ್ಲಿ ನೀವು ಒಂದು ಅಬ್ಸರ್ವ್ ಮಾಡಬೇಕು, ಗಿಲ್ಲಿ ನಟ ಅಶ್ವಿನಿ ಗೌಡದ ವಿಷಯಕ್ಕೆ ಬಂದ್ರೆ ಅವರಿಬ್ರು ದುಶ್ಮನ್ನೇ ಅಲ್ಲ, ಅವರಿಬ್ರು ಬೆಸ್ಟ್ ಫ್ರೆಂಡ್ ಅಂತೀನಿ ನಾನು, ಆಯ್ತಾ? ಅವರಿಬ್ರು ಬೆಸ್ಟ್ ಫ್ರೆಂಡ್ ಅಂತೀನಿ. ಕಾರಣ ಯಾಕೆ ಗೊತ್ತಾ? ಒಂದು ಹೀರೋ ಒಂದು ವಿಲನ್, ಅವರಿಬ್ರು ಮುಖಾಮುಖಿ ಆಗ್ತಾ ಇರಬೇಕು, ಅವಾಗ ಅವಾಗ ಅವ್ರ ಮಧ್ಯೆ ಕ್ಲಾಶ್ ಆಗ್ತಿರ್ಬೇಕು, ಅವ್ರು ಅವಾಗ ಅವಾಗ ಅವ್ರ ಮನೆ ಒಳ ಅವ್ರ ಮಧ್ಯೆ ಹೊಡೆದಾಟ ಆಗ್ತಿರ್ಬೇಕು, ಅವಾಗಲೇ ಚಂದ. ನಾನು ಹೇಳ್ತೀನಲ್ಲ, ಗಿಲ್ಲಿ ಆಪೋಸಿಟ್ಟು ಅಶ್ವಿನಿ ಗೌಡ ಇದ್ರೇನೆ ಅದೊಂದು ಮಜಾ, ಅದೊಂದು ಗತ್ತು. ನಾನು ಅದಕ್ಕೆ ಹೇಳ್ತಾ ಇದ್ದೀನಲ್ವ, ಸಂಡೇ ಎಪಿಸೋಡಲ್ಲಿ ಆಯ್ತಾ ಕಾವ್ಯ ಮತ್ತು ಗಿಲ್ಲಿದು ಡ್ಯಾನ್ಸನ್ನ ಯಾರು ಅಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಟನ ಡ್ಯಾನ್ಸ್ ಫುಲ್ ಟ್ರೆಂಡ್ ಆಗಿತ್ತು. ಇದನ್ನೇ ಹೇಳೋದು ನಾನು, ಆಯ್ತಾ? ಯಾವಾಗಲೂ ಅಷ್ಟೇನೆ ಅವ್ರನ್ನ ಅವ್ರು ಹೆಂಗೆ ಪ್ರೆಸೆಂಟ್ ಮಾಡ್ಕೊಂತಾರೆ ಅನ್ನೋದು. ಇಲ್ಲಿ ರಕ್ಷಿತಾ ಆಯ್ತಾ ಇವಾಗ ಎಲ್ಲರ ಮನಸ್ಸಲ್ಲೂ ಕೂಡ ಜಾಗ ಪಡಿತಾ ಇದ್ದಾರೆ. ಅವಳು ಎಷ್ಟು ಜೆನ್ಯೂನ್ ಅನ್ನೋದು ಎಲ್ಲರಿಗೂ ಗೊತ್ತಾಗ್ತಿದೆ. ನಿನ್ನೆ ಏನು ಆಯ್ತಾ ಎಲಿಮಿನೇಟ್ ಆಗೋ ಟೈಮಲ್ಲಿ ಆಯ್ತಾ ಅವಳು ಎಲ್ಲಿ ಮಾಳು ಅಣ್ಣ ಹೋಗ್ತಾರೆ ಅಂತೇಳಿ ತಪ್ಕೊಂಡು ಹತ್ತಿದ್ದು, ಅಣ್ಣ ಹೋಗ್ಬೇಡಿ ಹೋಗ್ಬೇಡಿ ಅಂದಿದ್ದು, ಅಶ್ವಿನಿ ಗೌಡ ರಕ್ಷಿತಾ ಅವ್ರನ್ನ ಸಮಾಧಾನ ಮಾಡಿದ್ದು, ಮಾಳು ಅವರು ಆಯ್ತಾ ಒಂದು ತಂಗಿ ಥರ ಅಪ್ಕೊಂಡು ಆಯ್ತಾ ಒಂದು ತಲೆಗೊಂದು ಮುತ್ತು ಕೊಟ್ಟಿದ್ದು, ಅದೆಲ್ಲವೂ ಕೂಡ ಎಷ್ಟು ಜೆನ್ಯೂನ್ ಆಗಿತ್ತು ಗೊತ್ತಾ, ಎಷ್ಟು ನ್ಯಾಚುರಲ್ ಆಗಿತ್ತು ಗೊತ್ತಾ. ಅದಕ್ಕೆ ಹೇಳೋದು ಆಯ್ತಾ, ಯಾವುದೇ ಒಂದು ಬಾಂಡ್ ಆಗಲಿ ಯಾವುದೇ ಒಂದು ಫ್ರೆಂಡ್ಶಿಪ್ ಆಗಲಿ ನ್ಯಾಚುರಲ್ ಆಗಿ ಅದು ಬಿಲ್ಡ್ ಆಗಬೇಕು. ಇವತ್ತು ನಮ್ಮ ಉತ್ತರ ಕರ್ನಾಟಕದ ಮಾಳು ಮತ್ತು ರಕ್ಷಿತನ ಅಣ್ಣ ತಂಗಿ ಸಂಬಂಧ, ಫ್ರೆಂಡ್ಶಿಪ್ಪು ನಿಜವಾಗ್ಲೂ ತುಂಬ ಜೆನ್ಯೂನ್ ಅನ್ನಿಸ್ತು. ನೋಡೋತಿ ನಮ್ಮ ಕಣ್ಣಲ್ಲೇ ನೀರು ಬಂತು. ಅವಳು ಎಷ್ಟು ಆಯ್ತಾ ರಕ್ಷಿತಾ ನಮ್ಮ ಮಾಳುವ್ರ ಮೇಲೆ ಪ್ರೀತಿ ಇಟ್ಟಿದ್ದಾಳೆ ಅನ್ನೋದು ಗೊತ್ತಾಯಿತು. ಅದೇ ರೀತಿ ಅಶ್ವಿನಿ ಗೌಡ ಮತ್ತು ರಕ್ಷಿತಾ ಅವರಿಬ್ಬರು ಬಾಂಡಿಂಗ್ ಕೂಡ ಇವಾಗ ಕರೆಕ್ಟಾಗಿ ಹೋಗ್ತಾ ಇದೆ ಆಯ್ತಾ. ಅದೇ ರೀತಿ ರಕ್ಷಿತಾ ಮಾಳುವ್ರ ಬಾಂಡಿಂಗು ಸೂಪರ್, ರಕ್ಷಿತಾ ಮತ್ತು ಗಿಲ್ಲಿ ನಟನ್ ಬಾಂಡಿಂಗು ಕೂಡ ಸೂಪರು, ಅದೇ ರೀತಿ ರಘು ಮತ್ತು ರಕ್ಷಿತಾ ಬಾಂಡು ಕೂಡ ಸೂಪರ್. ಅವಳು ನೋಡಿ ಎಲ್ಲರೊಟ್ಟಿಗೂ ಕೂಡ ಅವಳು ತುಂಬಾ ಚೆನ್ನಾಗಿರಕ್ ಟ್ರೈ ಮಾಡ್ತಾ ಇದ್ದಾಳೆ. ಆಪೋಸಿಟ್ ಆಗಿರೋರು ಅವಳ ಬಗ್ಗೆ ನೆಗೆಟಿವ್ ಮಾತಾಡ್ತಾರೋ ಪಾಸಿಟಿವ್ ಮಾತಾಡ್ತಾರೋ ಅದಲ್ಲ, ಅವಳು ಬೇರೆ ಥರ. ಅವಳು ಎಲ್ಲರೊಟ್ಟಿಗೆ ಕೂಡ ಅವಳು ತುಂಬಾ ಚೆನ್ನಾಗಿರ್ಬೇಕು ಅಂತ ಬಯಸ್ತಾಳೆ. ಅಭಿಷೇಕ್ ಅವ್ರ ಇಂಟರ್ವ್ಯೂ ಒಂದು ಮಾತಾಡ್ತಾರೆ, ಒಂದು ಮಾತು ಹೇಳ್ತಾರೆ ಅಭಿಷೇಕ್ ಅವರು, ನಾನು ಅವ್ರ ಇಂಟರ್ವ್ಯೂ ನೋಡಿದ್ದೀನಿ.
ಏನು ಹೊರಗಡೆ ಧ್ರುವಂತಗೂ ಮತ್ತು ರಕ್ಷಿತನಿಗೂ ಜಗಳ ಇದೆ, ಅವರಿಬ್ಬರಿಗೂ ಆಗಲ್ಲ ಅಂತೆಲ್ಲ ಮಾತಾಡ್ತಿದ್ದಾರಲ್ಲ, ಆದರೆ ರಕ್ಷಿತಂದು ಎಷ್ಟು ಒಳ್ಳೆತನ ಇದೆ ಅಂದರೆ ಧ್ರುವಂತನ ಮಾತಾಡಿಸ್ಲಿಲ್ಲ ಅಂದ್ರೂ ಕೂಡ ಏನಾದರೂ ಅಡುಗೆ ಮಾಡಿದಾಗ, ಕಾಫಿ ಮಾಡಿದಾಗ, ಹಾಲು ಮಾಡಿದಾಗ ಅವ್ರ ಗ್ಲಾಸ್ ಅಂತಂದು ಮುಂದೆ ಇಟ್ಟು ಇದು ಧ್ರುವಂತಣ್ಣನಿಗೆ, ಧ್ರುವಂತನಿಗೂ ಹಾಕಿ ಅಂತೇಳಿ ಗ್ಲಾಸ್ ತಂದು ಕೊಡ್ತಾಳೆ. ಅಂತ ಒಳ್ಳೆ ವ್ಯಕ್ತಿತ್ವ ರಕ್ಷಿತಂದು. ನೋಡಿ, ಈಗ ನಾನು ಯಾರನ್ನಾರು ಮಾತಾಡ್ಸಲ್ಲ ಅಂತಂದ್ರೆ ಅವ್ರ ತಂಟೆಗೆ ಹೋಗಲ್ಲ ನಾನು. ಅವ್ರು ಊಟ ಮಾಡಿದ್ರೆಷ್ಟು, ಕಾಫಿ ಕುಡಿದ್ರೆಷ್ಟು, ಅವ್ರು ಹಾಲು ಕುಡಿದ್ರೆಷ್ಟು, ನನಗೆ ಏನಾಗಬೇಕು ಅಂತೀನಿ. ಬಟ್ ರಕ್ಷಿತಾ ಆಗಲ್ಲ. ಅವಳು ಅಡುಗೆ ಮನೆಯಲ್ಲಿ ಇದ್ರೂ ಕೂಡ ಅವಳು ಅಡುಗೆ ಮಾಡಲಿ, ಕಾಫಿ ಮಾಡಲಿ, ಹಾಲು ಮಾಡಲಿ, ಧ್ರುವಂತವ್ರಿಗೂ ಕೂಡ ಬಡಿಸಿ ಕೊಡ್ತಾಳಂತೆ, ಇದನ್ನ ಧ್ರುವಂತಣ್ಣನಿಗೆ ಕೊಡಿ ಅಂತ. ಇಂಥ ಒಳ್ಳೆ ಮನಸ್ಸು ಯಾರಿಗಿರುತ್ತೆ ಹೇಳಿ, ಆಯಿತಾ? ಅದಕ್ಕೆ ನಾನು ಹೇಳೋದು, ರಕ್ಷಿತನ ಜೊತೆ ಜಗಳ ಮಾಡ್ಕೊಂಡವ್ರೇನೆ, ರಕ್ಷಿತನ ನಿನ್ನ ಮಾತೇ ಆಡ್ಸಲ್ಲ ಅಂದವ್ರೇನೆ ಮತ್ತೆ ಎಲ್ಲರೂ ಈಗ ರಕ್ಷಿತನ ಜೊತೆ ಚೆನ್ನಾಗಿರೋಕ್ಕೆ ಟ್ರೈ ಮಾಡ್ತಾ ಇದ್ದಾರೆ, ಇನ್ಕ್ಲೂಡಿಂಗ್ ರಾಶಿಕಾ. ರಾಶಿಕಾ ಮತ್ತು ರಕ್ಷಿತಂದು ಎಷ್ಟು ಜಗಳ ಆಗಿತ್ತು, ಈಗ ಮತ್ತೆ ರಾಶಿಕಾ ಮತ್ತು ರಕ್ಷಿತಾ ಚೆನ್ನಾಗಾಗಿದ್ದಾರೆ, ಮತ್ತೆ ಸೂರಜ್ ರಕ್ಷಿತಾ ಚೆನ್ನಾಗಾಗಿದ್ದಾರೆ. ಎಲ್ಲರೂ ಕೂಡ ರಕ್ಷಿತನ ಜೊತೆ ಚೆನ್ನಾಗಿರಕ್ಕೆ ಟ್ರೈ ಮಾಡ್ತಿದ್ದಾರೆ. ಕಾರಣ ಇಷ್ಟೇ, ಅವಳು ಒಳ್ಳೆತನ. ನೀನ್ ನನಗೆ ಬ್ಯಾಡ್ ಮಾಡಿದ್ಯಾ, ನಾನು ನಿನಗೆ ಬ್ಯಾಡ್ ಮಾಡಬೇಕು ಅನ್ನೋದಲ್ಲ ಅವಳದು ರಕ್ಷಿತಂದು. ನೀನು ನನಗೆ ಏನೇ ಮಾಡು, ತಿರುಗಿಸಿ ನಾನು ನಿನಗೆ ಒಳ್ಳೇದನ್ನೇ ಮಾಡ್ತೀನಿ ಅನ್ನೋ ಗುಣ ರಕ್ಷಿತಂದು. ನನಗೆ ಯಾಕೆ ಇದನ್ನೆಲ್ಲ ಹೇಳ್ತಿದ್ದೀನಿ ಅಂದರೆ, ಅಶ್ವಿನಿ ಗೌಡ ಅವರು ಹೇಳಿದ್ದಿದೆಯಲ್ಲ, ಅಂದರೆ ನನಗೆ ಒಂಥರ ಗಿಲ್ಟ್ ಫೀಲ್ ಆಗ್ತಾದೆ. ಅವತ್ತು ಲೆಟ್ರನ್ನ ನಾನು ಕೊಡಬೇಕಿತ್ತು, ಅವಾಗ ನಾನು ರಕ್ಷಿತನ ಮನಸ್ಸಲ್ಲಿ ತುಂಬ ದೊಡ್ಡೋಳಾಗಿರ್ತಿದ್ದೆ ಅನ್ನೋ ಒಂದು ಮಾತಿದೆಯಲ್ಲ, ನನಗೆ ಆ ಪಶ್ಚಾತ್ತಾಪ ಸಾಕು. ಒಬ್ಬ ನಮ್ಮನ್ನ ದ್ವೇಷ ಮಾಡೋನು ಆ ಪಶ್ಚಾತ್ತಾಪ ಪಡ್ತಾನಲ್ಲ, ಅಲ್ಲಿ ನಾವು ಗೆದ್ದಂಗೆ. ರಕ್ಷಿತಾ ನಿಜವಾಗ್ಲೂ ಕೂಡ ಗೆದ್ಲು ಅಂತೀನಿ. ಎಲ್ಲರ ಪ್ರೀತಿನ ಸಂಪಾದನೆ ಮಾಡೋದ್ರಲ್ಲಿ ರಕ್ಷಿತಾ ಗೆದ್ದಿದ್ದಾಳೆ ಅಂತ ಅನ್ನಿಸ್ತೀನಿ ಅಂತೀನಿ ನಾನು, ಆಯ್ತಾ? ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.